ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. Excuse me sir, may I come in? ತನ್ನ ಬಾಸ್ ಚೇಂಬರ್ನ ಹೊರಗೆ ನಿಂತು ಒಳಗೆ ಬರಬಹುದಾ ಎಂದು ಪರ್ಮಿಷನ್ ಕೇಳುತ್ತಿದ್ದ ಸಂಪತ್. ತನ್ನ ಮನೆಯಿಂದ ಹೊರಟು ನೇರ ತನ್ನ ಆಫೀಸ್ಗೆ ಬಂದಿದ್ದ. Yes Mister Sampath, please come in ಎಂದು ಅವನನ್ನು ಒಳಗೆ ಬರಲು ಅನುಮತಿ ಕೊಟ್ಟಿದ್ದರು. ಪ್ಲೀಸ್ ಟೇಕ್ your seat ಎಂದು ತನ್ನ ಎದುರು ಇರುವ ಚೇರಿನ ಕಡೆ ಕೈ ತೋರಿಸಿ ಅವನನ್ನು ಕುಳಿತುಕೊಳ್ಳುವಂತೆ ಸೂಚಿಸಿದರು. Thank you sir ಎಂದು ಹೇಳಿ ಕುಳಿತುಕೊಂಡವನು ನಂತರ, ಸರ್, ನಿಮ್ಮ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತನಾಡುವುದಿತ್ತು, ಅದಕ್ಕೆ ಬಂದೆ ಎಂದವನ ಮಾತಿಗೆ ಹೇಳಿ ಎಂದರು. ನಮ್ಮ ಕಂಪನಿ ದೇಶದಲ್ಲಿ ಅಲ್ಲದೆ ವಿದೇಶದಲ್ಲಿಯೂ ತುಂಬ ಹೆಸರು ಮಾಡಿದೆ. ಅದೇ ಕಾರಣದಿಂದ 6 ತಿಂಗಳ ಹಿಂದೆ ನಮ್ಮ ಕಂಪನಿಯಲ್ಲಿ ವರ್ಕ್ ಮಾಡುವ 3 ಜನ ಬೆಸ್ಟ್ ಎಂಪ್ಲಾಯೀಸ್ಗೆ USA ಕಂಪನಿಯಲ್ಲಿ ಜಾಯಿನ್ ಆಗೋಕ್ಕೆ ಆಫರ್ ಬಂದಿತ್ತು. ಆ 3 ಜನರಲ್ಲಿ ನಾನು ಕೂಡ ಒಬ್ಬ. ಬಟ್ ಆಗ ಆ ಆಫರ್ನ ನಾನು ರಿಜೆಕ್ಟ್ ಮಾಡಿದ್ದೆ. ಬಟ್ ಈಗ ನಾನು ಅಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇದ್ದೀನಿ ಎಂದು ತಾನು ಬಂದ ವಿಷಯವನ್ನು ತಿಳಿಸಿದನು. ಇದೇನು ಸಂಪತ್, ಹೀಗೆ ಹೇಳ್ತಾ ಇದ್ದೀರಲ್ಲ, ಆವಾಗ ಕೇಳಿದ್ದಕ್ಕೆ ನಮ್ಮ ದೇಶ ನಮ್ಮ ನಾಡನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ, ಇರೋವರೆಗೂ ಇಲ್ಲಿಯೇ ಇರ್ತೀನಿ ಅಂತ ಹೇಳುತ್ತಿದ್ರಿ. ಇಲ್ಲಿಗಿಂತ 60% ಸ್ಯಾಲರಿ ಜಾಸ್ತಿ ಸಿಗುತ್ತೆ ಅಂದರೂ ನೀವು ಹೋಗೋಕೆ ಒಪ್ಪಲಿಲ್ಲ. ಬಟ್ 6 ತಿಂಗಳುಗಳೇ ಕಳೆದ ಮೇಲೆ ಈಗ ಬಂದು ನಾನು ಹೋಗ್ತೀನಿ ಅಂದರೆ ಹೇಗೆ ಎಂದರು. ನಮ್ಮ ನಾಡು ನಮ್ಮ ದೇಶ ಅನ್ನೋ ಗೌರವ ಈಗಲೂ ಕೂಡ ಇದೆ, ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ. ಲೈಫ್ನಲ್ಲಿ ಸ್ವಲ್ಪ ಚೇಂಜಸ್ ಬೇಕು ಅಂತ ಸ್ಟ್ರಾಂಗಾಗಿ ಅನ್ನಿಸುತ್ತಿದೆ, ಅದಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಓಕೆ, ಒಂದು ನಿಮಿಷ ಇರಿ, ನಮಗೆ ಆಫರ್ ಮಾಡಿದ ಕಂಪನಿ CEOಗೆ ಕಾಲ್ ಮಾಡಿ ವಿಚಾರಿಸುತ್ತೀನಿ ಎಂದವರು ಅವರಿಗೆ ಕಾಲ್ ಮಾಡಿ ಸ್ವಲ್ಪ ಸಮಯ ಏನನ್ನೋ ಮಾತನಾಡಿದರು.
ನಿಮ್ಮ ಲಕ್ ಚೆನ್ನಾಗಿದೆ ಸಂಪತ್, ಈಗ ಬಂದರೂ ನಿಮ್ಮನ್ನು ಕಂಪನಿಗೆ ಜಾಯಿನ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ 1 ವೀಕ್ ಅಷ್ಟರಲ್ಲಿ ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿಸಿ ಹೊರಡೋಕೆ ರೆಡಿಯಾಗಿ. ವಿಶ್ you good luck ಎಂದು ಅವನಿಗೆ ಹ್ಯಾಂಡ್ಶೇಕ್ ಮಾಡಿ ವಿಶ್ ಮಾಡಿದಾಗ ಒಪ್ಪಿ ಮನೆಗೆ ಬಂದಿದ್ದ. ಮಮ್ಮಿ, ಇನ್ನೊಂದು ವೀಕ್ನಲ್ಲಿ ನಾವು USAಗೆ ಹೋಗ್ತಾ ಇದ್ದೀವಿ ಎಂದನು ವೀಣಾ ಅವರ ಬಳಿ. ಈಗ ಯಾಕೋ? ಏನಾದರೂ ಕೆಲಸ ಇದ್ದರೆ ನೀನು ಹೋಗಿ ಬಾ, ನಾನು ಯಾಕೆ? ಮಗನ ಮಾತು ಸರಿಯಾಗಿ ಅರ್ಥ ಆಗದೆ ಕೇಳಿದರು.
ಆಗ ತಾನು ಮಾಡಿರುವ ನಿರ್ಧಾರವನ್ನು ತನ್ನ ಹಾಗೂ ತನ್ನ ಬಾಸ್ನ ನಡುವೆ ನಡೆದ ಪೂರ್ತಿ ಸಂಭಾಷಣೆಯನ್ನು ವಿವರಿಸಿದನು. ಇದೇನೋ ಹೀಗೆ ಹೇಳ್ತಾ ಇದ್ದೀಯಾ? ಇಂಥ ನಿರ್ಧಾರ ಈಗ ಯಾಕೆ ಮಾಡಿದೆ? ನನ್ನ ಮನಸ್ಸು ಸರಿಯಿಲ್ಲ ಮಮ್ಮಿ. ನನಗೆ ಇಲ್ಲಿ ಇದ್ದ ಪ್ರತಿ ಕ್ಷಣ, ಪ್ರತಿ ನಿಮಿಷ ಅವಳೇ ನೆನಪಿಗೆ ಬರ್ತಾಳೆ. ಅದಕ್ಕೆ ಜಾಗ, ವಾತಾವರಣ ಬದಲಾದರೆ ಮನಸ್ಸು ತಿಳಿಯಾಗಬಹುದೇನೋ ಅಂತ. ಸಂಪತ್, ನೀನು ಅವಳನ್ನು ಪ್ರೀತಿ ಮಾಡಿದ್ದೀಯ ಕಣೋ. ಈ ಪ್ರಪಂಚದಲ್ಲಿ ನೀನು ಎಲ್ಲಿಗೇ ಹೋದರೂ ನಿನ್ನ ಪ್ರೀತಿನ ಮರೆಯೋಕೆ ಆಗಲ್ಲ. ಹಾಗೊಂದು ವೇಳೆ ನಿನಗೆ ಬದಲಾವಣೆ ಬೇಕು ಅನ್ನಿಸಿದರೆ ಸ್ವಲ್ಪ ದಿನದ ಮಟ್ಟಿಗೆ ಎಲ್ಲಿಯಾದರೂ ಹೋಗಿ ಬಾ. ಅದನ್ನು ಬಿಟ್ಟು USAಗೆ ಹೋಗಿ ಸೆಟಲ್ ಆಗಬೇಕು ಅನ್ನೋದೇನೂ ಇಲ್ವಲ್ಲ ಎಂದು ಹೇಳುವ ಮೂಲಕ ಮಗನ ನಿರ್ಧಾರವನ್ನು ಬದಲಾಯಿಸೋಕೆ ನೋಡುತ್ತಾರೆ ವೀಣಾ.
ನೋ ಮಮ್ಮಿ, ನಾನು ಡಿಸೈಡ್ ಮಾಡಿ ಆಗಿದೆ. ನಾವು ಹೋಗ್ತಾ ಇದ್ದೀವಿ ಅಂದರೆ ಹೋಗ್ತಾ ಇದ್ದೀವಿ ಅಷ್ಟೆ ಎಂದು ಅದೇ ಕಡೆಯ ಮಾತು ಎಂಬಂತೆ ಹೇಳಿದನು. ಆಗ ಅವನ ಭುಜದ ಮೇಲೆ ಕೈ ಇಟ್ಟವರು, ಸಂಪತ್, ಒಂದೇ ಒಂದು ಸಾರಿ ನೀತು ಜೊತೆ ಮಾತಾಡೋ. ಆ ಪರಿಸ್ಥಿತಿಯಲ್ಲಿ ನಿನ್ನ ಜೊತೆ ಸರಿಯಾಗಿ ಮಾತಾಡೋಕೆ ಅವಳಿಗೆ ಸಮಯ ಸಿಕ್ಕಿರುವುದಿಲ್ಲ. ಜೊತೆಗೆ ಅವಳಿಗೂ ನೀನು ಪ್ರಣಯ್ ಅಲ್ಲ ಅನ್ನೋ ವಿಷಯದಿಂದ ಆಘಾತವಾಗಿರುತ್ತೆ ಅಲ್ವಾ? ಆ ಪರಿಸ್ಥಿತೀಲಿ ಯಾರಿಗೆ ತಾನೇ ಸಮಾಧಾನವಾಗಿ ಯೋಚನೆ ಮಾಡೋ ಅಷ್ಟು ತಾಳ್ಮೆ ಇರುತ್ತೆ ಹೇಳು? ಎಲ್ಲ ಮುಗಿದು ಈಗ ಆಗಲೇ 15 ದಿನಗಳೇ ಕಳೆದು ಹೋಗಿದೆ. ಈಗ ತಕ್ಕ ಮಟ್ಟಿಗೆ ಎಲ್ಲರ ಮನಸ್ಸು ತಿಳಿಯಾಗಿರುತ್ತೆ.
ಈಗ ಅವಳ ಜೊತೆ ಒಂದೇ ಒಂದು ಸಾರಿ ಫೋನ್ನಲ್ಲಿ ಆದರೂ ಮಾತಾಡೋ. ಇಬ್ಬರಿಗೂ ಕೂಡ ತಮ್ಮ ಪ್ರೀತಿ ಸಿಗಬೇಕು ಎನ್ನುವ ಯೋಚನೆಯಲ್ಲಿ ಹಾಗೆ ಹೇಳಿದರು ವೀಣಾ. ಮಮ್ಮಿ, ನಿಮಗೆ ಗೊತ್ತಾ, ನಾನು ಹೋಗ್ತೀನಿ ಅಂತ ಹೇಳಿ ಹೊರಡುತ್ತಿದ್ದರೂ ಕೂಡ ಒಂದೇ ಒಂದು ಸಾರಿ ನನ್ನ ಕಡೆ ತಿರುಗಿಯೂ ಕೂಡ ನೋಡಲಿಲ್ಲ ಅವಳು. ಇವನು ನಾನು ಪ್ರೀತಿಸಿದ ಹುಡುಗ ಅಂತ ಬೇಡ, ಕೊನೆ ಪಕ್ಷ ಪರಿಚಯದವನು ಎನ್ನುವ ಪರಿಚಯದ ನೋಟ ಕೂಡ ನನ್ನ ಕಡೆ ಬೀರಲಿಲ್ಲ ಗೊತ್ತಾ?
ಅದು ಹೋಗಲಿ, ಅಲ್ಲಿಂದ ನಾನು ಬಂದು 15 ದಿನಗಳೇ ಆಯ್ತಲ್ಲ, ಒಂದೇ ಒಂದು ದಿನಕ್ಕಾದರೂ ಕಾಲ್ ಮಾಡಿ ಹೇಗಿದ್ದೀಯಾ ಅಂತ ಕೇಳಿದಳಾ? ಅಟ್ಲೀಸ್ಟ್ ಒಂದು ಮೆಸೇಜ್ ಎಂದು ವಿಷಾದದಿಂದ ನಕ್ಕವನು, ಅವಳು ಪ್ರೀತಿಸಿದ್ದು ಈ ನನ್ನ ಮುಖದಲ್ಲಿ ಇರುವ ಪ್ರಣಯನ್ನೇ ವಿನಃ ಸಂಪತ್ ಮನಸ್ಸನ್ನು ಅಲ್ಲ. ಅದಕ್ಕೆ ಈಗ ಅವಳಿಗೆ ನಾನು ಬೇಡ ಅನ್ನೋದು ಅವಳ ನಡೆಯಲ್ಲಿಯೇ ಅವಳ ಮೌನದಲ್ಲಿಯೇ ಸ್ಪಷ್ಟವಾಗಿರುವಾಗ ಅವಳಿಗೆ ಕಾಲ್ ಮಾಡಿ ಯಾವ ಪ್ರಯೋಜನ ಕೂಡ ಇಲ್ಲ ಎಂದನು. ಸಂಪತ್, ಮೌನಕ್ಕೆ ಸಾವಿರಾರು ಅರ್ಥ ಇರುತ್ತೆ ಕಣೋ. ನೋಡು, ಪ್ರೀತೀಲಿ ಹಠ ಅನ್ನೋದು ಇರಬಾರ್ದು. ಯಾರಾದರೂ ಒಬ್ಬರು ಸೋತರೇನೆ ಜೀವನ ಚೆನ್ನಾಗಿರೋದು. ನೋಡು, 10 ನಿಮಿಷ ನಿನ್ನ ಈಗೋನ ಪಕ್ಕಕ್ಕೆ ಇಟ್ಟು ಅವಳ ಜೊತೆ ಮಾತಾಡು ಪ್ಲೀಸ್ ಎಂದು ಕೇಳಿಕೊಂಡರು. ಅವಳ ಮುಂದೆ ನನಗೆ ಯಾವ ಈಗೋನೂ ಇಲ್ಲ ಮಮ್ಮಿ, ಇರೋದನ್ನು ಅನ್ನಿಸಿದ್ದನ್ನು ಹೇಳಿದೆ ಅಷ್ಟೆ ಎಂದು ನಿಟ್ಟುಸಿರು ಬಿಟ್ಟವನು, ಈಗೇನು ಅವಳ ಬಾಯಿಂದಲೇ ಅದನ್ನು ಕೇಳಬೇಕು ಅಲ್ವಾ ನೀವು? ಸರಿ, ಕಾಲ್ ಮಾಡ್ತೀನಿ ಇರಿ ಎಂದು ಅವಳ ನಂಬರ್ಗೆ ಡಯಲ್ ಮಾಡಿದ. ತೆರೆದ ಕಣ್ಣುಗಳಿಂದ ನೀರನ್ನು ಹರಿಯಲು ಬಿಟ್ಟು ಶೂನ್ಯದತ್ತ ದೃಷ್ಟಿ ನೆಟ್ಟು ಒಂದು ಮರಕ್ಕೆ ಒರಗಿ ಕುಳಿತವಳಿಗೆ ಮಧ್ಯಾಹ್ನ ಕಳೆದು ಸಂಜೆಯಾಗಿರುವ ಪರಿವು ಕೂಡ ಇಲ್ಲ. ಯಾರೋ ಅವಳ ಭುಜದ ಮೇಲೆ ಕೈ ಇಟ್ಟು ಅವಳನ್ನು ಅಲುಗಾಡಿಸಿದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ಕೆನ್ನೆ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಪಕ್ಕದಲ್ಲಿ ತಿರುಗಿದವಳಿಗೆ ಅಲ್ಲಿ ರೂಪಾ ಕಂಡಿದ್ದಳು. ನೀತು, ಯಾಕೆ ಹೀಗೆ ಒಬ್ಬಳೇ ಕೂತಿದ್ದೀಯಾ? ಆಗಲೇ ಸಂಜೆ ಆಗ್ತಾ ಇದೆ ಕಣೆ ಎಂದು ಎಚ್ಚರಿಸುವ ರೀತಿ ಹೇಳಿದವಳ ಮಾತಿಗೆ ಏನೊಂದು ಮಾತನಾಡದೆ ಸುಮ್ಮನೆ ಹಾಗೇ ಕುಳಿತಳು. ನೀತು, ಜೀವನ ಅಂದರೆ ಹಾಗೆ ಕಣೆ, ನಮ್ಮ ಊಹೆಗೂ ನಿಲುಕದ್ದು. ಯಾವ ಸಂದರ್ಭದಲ್ಲಿ ಏನು ಆಗುತ್ತೆ ಅಂತ ಯಾರಿಗೂ ಹೇಳೋಕ್ಕೆ ಆಗಲ್ಲ. ಬಂದಿದ್ದನ್ನು ಬಂದಂತೆ ಸ್ವೀಕರಿಸೋದಷ್ಟೇ ನಮ್ಮ ಕೆಲಸ ಎಂದು ಹೇಳಿದಾಗಲೂ ಅವಳ ಬಳಿ ಮಾತಿಲ್ಲ. ಅಷ್ಟರಲ್ಲೇ ಅವಳ ಕೈಯಲ್ಲಿ ಇದ್ದ ಫೋನ್ ರಿಂಗ್ ಆಯಿತು. ಯಾರು ಎಂದು ನೋಡಿದವಳಿಗೆ ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬರ್ತಾ ಇರೋದು ಕಾಣಿಸಿತು. ರಿಸೀವ್ ಮಾಡಿ ಹಲೋ ಎಂದವಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ತುಂಬ ದಿನದ ನಂತರ ಅವಳ ಧ್ವನಿ ಕೇಳುತ್ತಿರುವುದು ಅವನು ತಾನು ಮಾತಾಡೋದನ್ನು ಮರೆತು ಹಾಗೇ ಉಳಿದನು. ಹಲೋ, ಯಾರು? ಅತ್ತ ಕಡೆಯಿಂದ ಯಾವುದೇ ಧ್ವನಿ ಬಾರದೇ ಇದ್ದಾಗ ಮತ್ತೊಮ್ಮೆ ಎಚ್ಚರಿಸಿದಳು.
ಅಲ್ಲಿ ಇರುವಷ್ಟು ದಿನ ಜೀವನ್ ಕೊಟ್ಟಿದ್ದ ಪ್ರಣಯ್ ಫೋನನ್ನೇ ಯೂಸ್ ಮಾಡುತ್ತಿದ್ದ ಸಂಪತ್. ಆದರೆ ಈಗ ಅವಳಿಗೆ ತನ್ನ ಫೋನ್ನಿಂದ ಕಾಲ್ ಮಾಡಿದ್ದರಿಂದ ಅದು ಯಾರ ನಂಬರ್ ಎನ್ನುವುದು ಅವಳಿಗೆ ಗೊತ್ತಾಗಲಿಲ್ಲ. ಆಗ ಎಚ್ಚೆತ್ತವನು, ಹಲೋ, ನಾನು ಸಂಪತ್ ಎಂದಿದ್ದ. ಅವನ ಧ್ವನಿಯಲ್ಲಿಯೇ ಗುರುತು ಹಿಡಿದವಳ ಉಸಿರು ಗಂಟಲಲ್ಲೇ ಸಿಕ್ಕಿಕೊಂಡ ಹಾಗೆ ಆಗಿತ್ತು. ಗಂಟಲಿನಿಂದ ಸ್ವರವೇ ಹೊರಬರುತ್ತಿರಲಿಲ್ಲ. ಹಲೋ, ನಾನು ಯಾರು ಅನ್ನೋದು ಗೊತ್ತಾಯ್ತಾ? ಮತ್ತೊಮ್ಮೆ ಕೇಳಿದ. ಹ್ಞೂ, ಗೊತ್ತಾಯ್ತು, ಹೇಳಿ, ಕಷ್ಟದಿಂದಲೇ ಹೇಳಿದಳು. ಅವಳು ಹೇಳಿ ಎಂದಿದ್ದನ್ನು ಕೇಳಿ ಒಂದು ರೀತಿಯ ಹಿಂಸೆ ಆದ ಹಾಗೆ ಆಯಿತು ಅವನಿಗೆ. ಇಷ್ಟು ದಿನ ಸಲುಗೆಯಲ್ಲಿ ಹೋಗೋ ಬಾರೋ ಎಂದು ಏಕವಚನದಲ್ಲಿ ಮಾತನಾಡಿಸುತ್ತಿದ್ದವಳು ಇಂದು ಇಷ್ಟು ಮರ್ಯಾದೆ ಕೊಟ್ಟು ಬಹುವಚನದಲ್ಲಿ ಮಾತನಾಡಿಸಿದ್ದು ಇಷ್ಟ ಆಗಲಿಲ್ಲ. ಆದರೂ ಏನೂ ಹೇಳದೆ ಸಹಿಸಿಕೊಂಡನು. ಹೇಗಿದ್ದೀಯಾ? ಹ್ಞೂ, ಚೆನ್ನಾಗಿದ್ದೀನಿ. ಈಗ ಮನೆಯವರೆಲ್ಲ ಹೇಗಿದ್ದಾರೆ? ಅವರು ಕೂಡ ಪರವಾಗಿಲ್ಲ. ಅವನು ಕೇಳಿದ್ದಷ್ಟಕ್ಕಷ್ಟೇ ಉತ್ತರ ಕೊಡುತ್ತಿದ್ದವಳು ಬಾಯಿ ಮಾತಿಗೂ ಕೂಡ ನೀನು ಹೇಗಿದ್ದೀಯಾ ಎಂದು ಕೇಳಲಿಲ್ಲ. ಅವಳ ಮಾತಿನ ಧಾಟಿ ಕೇಳಿ ಸಂಪತ್ಗೆ ನೋವಾಯಿತು. ಮಾತನಾಡದೆ ಕೆಲವು ನಿಮಿಷ ಮೌನವಾಗಿ ಇದ್ದವನನ್ನು ನೋಡಿದ ವೀಣಾ, ಸಂಪತ್ ಮಾತಾಡೋ, ಕೇಳೋವಳನ್ನ ಎಂದು ಪಕ್ಕದಲ್ಲಿ ನಿಂತು ಎಚ್ಚರಿಸಿದರು. ಆಗ ಭಾರವಾದ ನಿಟ್ಟುಸಿರು ಬಿಟ್ಟವನು, ನೀತು, ಫಸ್ಟ್ಲಿ ಸಾರಿ. ನಾನು ನಿನ್ನ ಹತ್ತಿರ ಪ್ರೀತಿ ವಿಷಯ ಹೇಳೋಕ್ಕೂ ಮೊದಲು ನಾನು ಯಾರು ಅನ್ನೋದನ್ನು ಹೇಳಬೇಕಿತ್ತು. ಬಟ್ ಕಾರಣಾಂತರಗಳಿಂದ ಹೇಳೋಕೆ ಆಗದೆ ನಿನ್ನ ಫೀಲಿಂಗ್ಸ್ ಜೊತೆ ಆಟವಾಡಿಬಿಟ್ಟೆ. So once again sorry. ಹಾಗೆ ನಾನು ಸುಳ್ಳು ಹೇಳಿದ್ದೀನಿ ಅನ್ನೋದು ನಿಜ, ಬಟ್ ನನ್ನ ಪ್ರೀತಿ ಸುಳ್ಳಲ್ಲ. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ನೀತು, ನಾನು ಮಾಡಿದ ತಪ್ಪನ್ನು ಕ್ಷಮಿಸಿ ನನ್ನ ಪ್ರೀತಿಗೆ ಇನ್ನೊಂದು ಚಾನ್ಸ್ ಕೊಡು ಎಂದು ಪ್ರಾಮಾಣಿಕವಾಗಿ ಕೇಳಿಕೊಂಡನು. ನೋಡಿ, ನಾನು ನಿಮ್ಮ ಜೊತೆ ಏನೇ ಮಾತನಾಡಿದರೂ ಏನೇ ನಡ್ಕೊಂಡಿದ್ದರೂ ಅದು ನೀವು ಪ್ರಣಯ್ ಅಂದುಕೊಂಡು ಅಷ್ಟೇ. ಹಾಗೆ ನೀವು ಪ್ರಣಯ್ ಅಂದುಕೊಂಡೇ ನಿಮ್ಮ ಪ್ರೀತಿನ ಒಪ್ಪಿಕೊಂಡಿದ್ದು ನಾನು. ಆದರೆ ಸತ್ಯ ಗೊತ್ತಾದಾಗಿನಿಂದ ನಿಮ್ಮನ್ನು ನೋಡಿದರೆ ಯಾರೋ ಅಪರಿಚಿತರ ಹಾಗೆ ಫೀಲ್ ಆಗುತ್ತಿದೆ ನನಗೆ.
ನಿಜ ಹೇಳಬೇಕು ಅಂದರೆ ನಿಮ್ಮ ಮುಖಕ್ಕೆ ಮುಖ ಕೊಟ್ಟು ಕೂಡ ಮಾತಾಡೋಕೆ ಆಗ್ತಾ ಇಲ್ಲ ನನಗೆ. ನೀವು ನಮಗೆ ಸಹಾಯ ಮಾಡಿದ್ದೀರಾ ಅನ್ನೋ ಗೌರವ ನನಗೆ ಇದೆ. ಆದರೆ ಪ್ರೀತಿ ಎಂದು ಮಾತು ನಿಲ್ಲಿಸಿದವಳನ್ನು ನಂತರ ಪುನಃ ಮುಂದುವರಿಸಿ, ನೀವು ಇರೋ ವಿಷಯನ ನನಗೆ ಮೊದಲೇ ಹೇಳಿದ್ದಿದ್ದರೆ ನಾನು ಖಂಡಿತವಾಗಿಯೂ ನಿಮ್ಮ ಪ್ರೀತಿನ ಒಪ್ಪಿಕೊಳ್ಳುತ್ತಿರಲಿಲ್ಲ. ಆಗ ನೀವು ನನ್ನ ಮೇಲೆ ಇಷ್ಟೆಲ್ಲ ಭಾವನೆ ಬೆಳೆಸಿಕೊಳ್ಳುವ ಸಂದರ್ಭ ಬರ್ತಾ ಇರಲಿಲ್ಲ. ಅದಕ್ಕೆ ನನ್ನ ಕಡೆಯಿಂದಲೂ ಸಾರಿ. ನನ್ನ ಮಾತು ನಿಮಗೆ ಅರ್ಥ ಆಯಿತು ಎಂದು ಭಾವಿಸುತ್ತೇನೆ ಎಂದು ಹೇಳಿದವಳು ಮರುಕ್ಷಣವೇ ಕಾಲ್ ಕಟ್ ಮಾಡಿದ್ದಳು. ಆದರೆ ಸಂಪತ್ ಇನ್ನೂ ಏನನ್ನೋ ಹೇಳಬೇಕು ಎನ್ನುತ್ತಿರುವಾಗಲೇ ಅವಳು ಕಾಲ್ ಕಟ್ ಮಾಡಿದ್ದನ್ನು ನೋಡಿ ಹೃದಯವನ್ನು ಯಾರೋ ಹಿಂಡಿದ ಹಾಗೆ ಆಗಿ ಮೌನವಾಗಿ ಕುಳಿತವನ ಕಣ್ಣುಗಳು ತುಂಬಿ ಬಂದಿದ್ದವು. ಆಗ ಅವನ ಪಕ್ಕದಲ್ಲಿ ಕೂತು ಅವನ ಕೈಯನ್ನು ಮೃದುವಾಗಿ ಅದುಮಿದರು ವೀಣಾ, ಅವನಿಗೆ ಸಮಾಧಾನ ಮಾಡುವ ರೀತಿ. ನೀವೇ ನಿಮ್ಮ ಕಿವಿಯಾರೆ ಕೇಳಿಸ್ಕೊಂಡ್ರಲ್ಲ ಮಮ್ಮಿ, ಅವಳು ಏನು ಹೇಳಿದ್ಲು ಅಂತ ಎಂದವನು ನಂತರ, ಇನ್ಯಾವ ವಿಷಯಕ್ಕೂ ನನಗೆ ಫೋರ್ಸ್ ಮಾಡಬೇಡಿ. ಇನ್ನೊಂದು ವಾರದಲ್ಲಿ ನಾವು ಹೋಗ್ತಾ ಇದ್ದೀವಿ ಅಷ್ಟೇ, ಅದಕ್ಕೆಲ್ಲ ಸಿದ್ಧತೆ ಮಾಡಿಕೊಳ್ಳಿ ಎಂದು ಹೇಳಿದವನು ಮತ್ತಲ್ಲಿ ನಿಲ್ಲದೆ ಹೊರಟು ಹೋಗಿದ್ದ. ಮುಂದುವರಿಯುವುದು.